ಸೊಲ್ಮೆಲು and welcome to our YouTube family Kudla Rampage. ಜೀವನದಲ್ಲಿ ಹಣ ಮಾಡ್ತೀವಿ, ಆಸ್ತಿ ಮಾಡ್ತೀವಿ, ಅಂತಸ್ತು ಮಾಡ್ತೀವಿ, ದಾನ ಮಾಡ್ತೀವಿ, ಧರ್ಮ ಮಾಡ್ತೀವಿ, ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳಿದರೆ ಬದುಕೆ ಸರ್ವನಾಶ ಆಗುತ್ತೆ. ಇದನ್ನೆಲ್ಲ ಮಾಡೋದು ನಾವು ಮನಸ್ಸಿನ ನೆಮ್ಮದಿಗಾಗಿ, ಜೀವನ ಒಳ್ಳೆ ರೀತಿಯಲ್ಲಿ ನಡೀಬೇಕು ಅಂಥೇಳಿ. ಆದರೆ ನಮ್ಮ ಮನಸ್ಸೇ ಸರಿ ಇಲ್ಲ, ನೆಮ್ಮದಿಯೇ ಇಲ್ಲ. ಎಷ್ಟೇ ಆಸ್ತಿ ಅಂತಸ್ತು ಇದ್ದರೂ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳಿದರೆ ಅದು ಬದುಕೇ ಅಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದರೆ ಮೊಯ್ದೀನ್ ಬಾವರ ತಮ್ಮ ಮುಮ್ತಾಜ್ ಅಲಿ ಆತ್ಮಹತ್ಯೆ ಪ್ರಕರಣ. ಅದೆಷ್ಟೋ ಬಡವರಿಗೆ ಸಹಾಯ ಮಾಡಿ, ಅದೆಷ್ಟೋ ಬಡವರ ಹೊಟ್ಟೆಯನ್ನು ತುಂಬಿಸಿ, ಅದೆಷ್ಟೋ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಸ್ಫೂರ್ತಿಯಾದಂಥ ವ್ಯಕ್ತಿ my sister ನಂಡೆ ಪೆಂಗಲ್ ಅನ್ನುವಂಥ ಸಂಸ್ಥೆಯಿಂದ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಮದುವೆಗೋಸ್ಕರ ಸಹಾಯ ಮಾಡಿ ಕೃಷ್ಣಾಪುರದ ಜುಮ್ಮಾ ಮಸೀದಿ ಅಧ್ಯಕ್ಷರಾಗಿ ಎಲ್ಲ ಇದ್ದರೂ ದೇವರು ಎಲ್ಲ ಕೊಟ್ಟರು, ಮಾನಸಿಕ ನೆಮ್ಮದಿ ಮಾತ್ರ ಕೊಡಲಿಲ್ಲ.
ನಾನೇ ಹೇಳಿದರೆ ಯಾವ ಇಂಥ ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದರೆ ಅವರ ನಂಬರ್ ನನಗೆ ಕೊಡು, ಗೂಗಲ್ ಪೇ ಮಾಡ್ತೇನೆ ಅಂತ ಹೇಳಿದರು. ಹೇಳ್ತಾರೆ. ರಂಜಾನ್ನಲ್ಲಿ ನಾನು ಯಾರಾದರೂ ಒಂದು ನಂಬರ್ ಕೊಟ್ಟರು ಬಡವರದ್ದು ಅವರ ಮೋ ಅಕೌಂಟಿಗೆ ಹಣ ಹಾಕ್ತಾರೆ. ನಮಾಜ್ ಮಾಡಿ ಬರುವಾಗ ಬೆಳಿಗ್ಗೆ ಈ ಈ ವಿಷಯ ಸಿಕ್ಕಿತು ನನಗೆ. ಒಂಥರ ಭಾಳ ಒಂದು ದುಃಖವಾಯಿತು, ಭಾಳ ಬೇಸರ ಆಯಿತು ನನಗೆ. ಏನು ನಾನು ಇನ್ನು ಏನು ಹೇಳಲಿಕ್ಕೆ ಆಗೋದಿಲ್ಲ ಸರ್. ಇಂಥ ಒಂದು ಇಂಥ ಒಂದು ಜನ ಇನ್ನೂ ಸಿಕ್ಕಲಿಕ್ಕಿಲ್ಲ.
ಈ ಮುಮ್ತಾಜ್ ಅಲಿ ಅವರಿಗೆ ಕೆಲವು ತಿಂಗಳಿಂದ ಕೆಲವರು ತುಂಬ ಒಂದು ಬ್ಲ್ಯಾಕ್ ಮೇಲ್ ಮತ್ತು ಹ್ಯಾರಸ್ಮೆಂಟ್ ಮಾಡ್ತಾಯಿದ್ರು. ಮೇ ಬಿ ಅನ್ನ some sort of honey trapping ಆ ರೀತಿ ಅಲಿಗೇಷನ್ಸ್ ಇತ್ತು. ಮಾನಸಿಕ ಒತ್ತಾಯದಲ್ಲಿ ಇದ್ದರು.
ಹಾಗಾದರೆ ನೀವೆಲ್ಲರೂ ಯೋಚನೆ ಮಾಡ್ಬೋದು, ಇದೆಲ್ಲ ಇದ್ದಂತಹ ಮುಮ್ತಾಜ್ ಅಲಿಗೆ ಬ್ಲ್ಯಾಕ್ಮೇಲ್, ಮಾನಸಿಕ ಒತ್ತಡ ಏನು ಅಂಥೇಳಿ. ಹೆಣ್ಣು ಹೊನ್ನು ಮಣ್ಣು ಇದರ ಹಿಂದೆ ನಾವು ಯಾವತ್ತೂ ಹೋಗಬಾರ್ದು ಅಂತೇಳಿ ಎಲ್ಲರೂ ಹೇಳ್ತಾರೆ. ಸೊ ಅದು ಮತ್ತೊಮ್ಮೆ ಸತ್ಯವಾಗಿರುವಂಥ ವಿಚಾರ.
ನನ್ನ ಹತ್ರ ಇರೋದು ಮಾಹಿತಿ ಪ್ರಕಾರ Rehmat maybe full name maybe Ayesha Rehmat, I don't know. ಸುಮಾರು ಒಂದು ನಮ್ಮ between thirty five to thirty eight.
S, ಮೂವತ್ತೈದು ಮೂವತ್ತೆಂಟು ವರ್ಷದ ಒಳಗಡೆಯ ಆಯಿಷಾ ರೆಹಮತ್ ಅನ್ನುವಂಥ ಮಹಿಳೆಯ ಹನಿ ಟ್ರ್ಯಾಪ್ಗೆ ತುತ್ತಾದಂತಹ ಮುಮ್ತಾಜ್ ಅಲಿ.
ಮಧ್ಯದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಅವರು ಯಾರೊಬ್ಬರಿಗೆ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ.
ಇದು ಏನಾಗಿದೆ ಅಂದರೆ, ಇವಳಿಗೆ ದುಡ್ಡು ಕೊಡುವಾಗ ಫಸ್ಟ್ ಇವಳಿ ಏನೋ ಆಫರ್ ಮಾಡಿದಲ್ಲ, ಆ ಪೇಮೆಂಟ್ ಇವರು ಮಾಡಿದ್ದಾರೆ ಅಂತ ಮಾಹಿತಿ ಇದೆ ನಮಗೆ. ತದನಂತರ ಇವರ ಕುಮ್ಮಕ್ಕಿನಿಂದ ಮತ್ತಷ್ಟು ಬೇಡಿಕೆಯನ್ನು ಇಟ್ಟಿದ್ದಾರೆ. ಇವರ ಕುಮ್ಮಕ್ಕಿನ
ಯಶಸ್ವಿ ಪುರುಷನ ಹಿಂದೆ ಒಬ್ಬ ಹೆಣ್ಣು ಮಗಳ ಶ್ರಮ ಇರುತ್ತೆ ಅನ್ನುವಂಥ ವಿಚಾರದಲ್ಲಿ ನಾವು ಕೇಳ್ಪಟ್ಟಿದ್ವಿ. ಆದರೆ ಈಗ ಯಶಸ್ವಿಯಾದ ಪುರುಷನ ಹಿಂದೆ ಹೆಣ್ಣು ಮಕ್ಕಳು ಮಾನಸಿಕ ಹಿಂಸೆಯನ್ನು ಕೊಟ್ಟು ತನ್ನನ್ನು ಆತ್ಮಹತ್ಯೆಗೂ ಕೂಡ ದೂಡ್ತಾರೆ ಅನ್ನೋದಕ್ಕೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ಅಂದರೆ ಇವರು ಹೇಳೋ ಪ್ರಕಾರ ಆಯಿಷಾ ರೆಹಮತ್ ಅನ್ನುವಂತಹ ಹೆಣ್ಣಿನ ಜೊತೆ ಸಂಬಂಧ ಇದ್ದಂತಹ ಮುಮ್ತಾಜ್ ಅಲಿ ಇಕ್ಕಟ್ಟಿಗೆ ಸಿಲುಕಿ ಆಯಿಷಾ ರೆಹಮತ್ ಐವತ್ತು ಲಕ್ಷ ಕೇಳಿದಾಗ ಇಪ್ಪತ್ತೈದು ಲಕ್ಷ ಕ್ಯಾಶ್, ಇಪ್ಪತ್ತೈದು ಲಕ್ಷ ಚೆಕ್ನ ಮುಖಾಂತರ ಕೊಟ್ಟು, ಆ ನಂತರ ಆ ಮಹಿಳೆಗೆ ಹಣದ ಆಸೆ ಹೆಚ್ಚಾಗಿ ಈ ವೀಕ್ನೆಸ್ಸನ್ನೇ ಇಟ್ಕೊಂಡು ಆಯಿಷಾ ರೆಹಮತ್ ಮುಮ್ತಾಜ್ ಅಲಿ ಹತ್ರ ಹಣವನ್ನು ಪಡೆಯೋಕೆ ಶುರು ಮಾಡ್ತಾಳೆ. ಅದು ಅಲ್ಲದೆ ತನ್ನ ಪರಿಚಯದವರಿಂದಲೂ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ತಾಳೆ. ಮೂಲಗಳ ಮಾಹಿತಿ ಪ್ರಕಾರ ಸರಿಸುಮಾರು ಐದು ಕೋಟಿಯವರೆಗೂ ಡಿಮ್ಯಾಂಡನ್ನು ಇಟ್ಟಿದ್ರು. ಆದರೆ ಈ ಐದು ಕೋಟಿ ಡಿಮ್ಯಾಂಡ್ ಇಟ್ಟಿದ್ದಕ್ಕೆ ಮಾನಸಿಕ ಹಿಂಸೆಯಾಗಿ, ಟಾರ್ಚರ್ ಆಗಿ, ಬ್ಲ್ಯಾಕ್ ಮೇಲಿಂದ ಸತ್ರ ಮುಮ್ತಾಜ್ ಅಲಿ.
ಮತ್ತು ಇನ್ನೂ ಅವ್ರ ಮೇಲೆ ಅದು ಪೇಮೆಂಟ್ ಮಾಡೋದು ಒತ್ತಾಯ ಇತ್ತು. ಆ ಒತ್ತಾಯದಿಂದ ಅವರು ಸೂಸೈಡ್ ಮಾಡಿದ್ದಾರೆ.
ಹಣದ ವಿಷಯದಲ್ಲಿ ಸುಸೈಡ್ ಮಾಡುವಂಥ ವ್ಯಕ್ತಿ ಅವರಲ್ಲ.
ಬಿಸ್ನೆಸ್ ಮ್ಯಾನ್ ಆಗಿರ್ತಕ್ಕಂತಹ ಮುಮ್ತಾಜ್ ಅಲಿ, ಅದು ಅಲ್ಲದೆ ಕೃಷ್ಣಾಪುರದ ಜುಮ್ಮಾ ಮಸೀದಿಯ ಅಧ್ಯಕ್ಷ ನಂಡೋ ಪೆಂಗಲ್ ಅನ್ನುವಂಥ ಸಂಸ್ಥೆಯನ್ನೆಲ್ಲ ಕಟ್ಟಿಕೊಂಡು ಬಡವರಿಗೆ ಹೆಲ್ಪ್ ಮಾಡಿದಂಥ ವ್ಯಕ್ತಿ ಐದು ಕೋಟಿ ಕೇಳಿದ್ದಕ್ಕೆ ಸಾಯೋಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಆದರೆ ಯಾತಕ್ಕೋಸ್ಕರ ಸುಸೈಡ್ ಮಾಡಿದ್ರು?
ಅವರು ಫ್ಯಾಮಿಲಿ ಮೆಂಬರ್ ಪ್ರಕಾರ this is an sextortion. So ಯಾರೊಬ್ಬ ಅವ್ರಿಗೆ ಒಂದು ಸೆಕ್ಸ್ ವಿಡಿಯೋ ಆಧಾರ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. So we are investigating this aspect.
ಹೆಣ್ಣಿಂದಾಗಿ ಎಷ್ಟೋ ಜನ ಒಳ್ಳೆಯವರಾಗಿದ್ದನ್ನು ಕೇಳಿದ್ದೀವಿ, ಹೆಣ್ಣಿಗೋಸ್ಕರ ಯುದ್ಧ ಆಗಿದ್ದನ್ನು ಕೇಳಿದ್ದೀವಿ, ಹೆಣ್ಣಿಂದಾಗಿ ಹುಚ್ಚರಾಗಿರುವುದನ್ನು ಕೂಡ ನಾವು ನೋಡಿದ್ದೀವಿ. ಆದರೆ ಹೆಣ್ಣಿಂದಾಗಿ, ಹೆಣ್ಣಿನ ಬ್ಲ್ಯಾಕ್ ಮೇಲಿಂದಾಗಿ ಒಬ್ಬ ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದ್ದಂತಹ ವ್ಯಕ್ತಿ, ಸಮಾಜಕ್ಕೆ ಆಸರೆಯಾಗ್ತಾ ಇದ್ದಂತಹ ವ್ಯಕ್ತಿ, ಸಮಾಜ ಗೌರವಿಸ್ತದ್ದಂತಹ ವ್ಯಕ್ತಿ ಕೇವಲ ಒಂದು ಹೆಣ್ಣಿಂದಾಗಿ, ಅವಳ ಒಂದು ನೀಚ ಬುದ್ಧಿಯಿಂದಾಗಿ ಒಬ್ಬ ಸಮಾಜಕ್ಕೆ ಒಳ್ಳೇದು ಮಾಡಿದಂತಹ ವ್ಯಕ್ತಿ ಪ್ರಾಣವನ್ನೇ ಕಳ್ಕೊಳ್ಬೇಕಾಯಿತು.
Three ten he left the house uh, and the last seen was around four forty. So in, in between between three thirty to three four o'clock it has happened.
ಎರಡು ಮೂರು ತಿಂಗಳಿಂದ ಮಾನಸಿಕ ನೆಮ್ಮದಿ ಇಲ್ಲದೆ ಬಳಲ್ತಾ ಇದ್ದಂತಹ ಮುಮ್ತಾಜ್ ಅಲಿ ತನ್ನ ಫ್ಯಾಮಿಲಿಯವರ ಮೇಲೆ ಎಷ್ಟೊಂದು ಪ್ರೀತಿ ಇತ್ತು.
ಸಾಯೋಕ್ಕಿಂತ ಮುಂಚೆ, ಸೂಸೈಡ್ಗಿಂತ ಮುಂಚೆ ಫ್ಯಾಮಿಲಿ ಗ್ರೂಪ್ಸಲ್ಲಿ ನಾ ವಾಯ್ಸ್ ನೋಟ್ ನಾ ಕಳಿಸಿದ್ರು.
ನಾನು ಅಲ್ಲಾನ ಬಳಿಗೆ ಹೋಗ್ತೀನಿ ಅನ್ನುವಂಥ ವಿಚಾರದಲ್ಲಿ ಫ್ಯಾಮಿಲಿಗೆ ಮೆಸೇಜ್ ಮಾಡಿದಂತಹ ಮುಮ್ತಾಜ್ ಅಲಿ ಯೋಚನೆ ಮಾಡಿ ಆ ಕಡೆಯ ಕ್ಷಣಗಳಲ್ಲಿ ಎಲ್ಲವನ್ನು ಬಿಟ್ಟು ಹೋಗ್ತೀನಿ ಅನ್ನುವಂಥ ಮನಸ್ಸನ್ನು ಇಟ್ಟುಕೊಂಡು ತನ್ನ ಐಷಾರಾಮಿ ಕಾರನ್ನು ಡ್ರೈವ್ ಮಾಡಿಕೊಂಡು ಯಾವ ರೀತಿ ಬಂದಿರಬೇಡ.
Near M C F, uh, this railway gate, uh, he dashed one on a private bus. So because of that, uh, the dent mark was on the B M W car.
Mahesh ಬಸ್ಗೇನೋ ಅದು ಸ್ವಲ್ಪ ತಾಗಿದೆ ಅಂತ. ಬಟ್ ನಿನ್ನೆ ಡ್ರೈವರ್ ಜೊತೆ ನಾವು ಮಾತಾಡಬೇಕಾದ್ರೆ ಇಲ್ಲ, ಅವರು ನಮ್ಮ ಜೊತೆ ಸಾರಿ ಕೇಳಿದ್ದಾರೆ, ತಪ್ಪಾಗಿದೆ ಅಂತ ಹೇಳಿದ್ದಾರೆ, ತಪ್ಪಾಗಿ ನಮ್ಮ ಹತ್ರ ಸಾರಿ ಕೇಳ್ಕೊಂಡು ಮುಂದೆ ಹೋಗಿದ್ದಾರೆ ಅಂತ ಮಾಹಿತಿ ಬಂದಿದೆ ಒಂದು.
ಮನಸ್ಸಿನಲ್ಲಿ ಭಾರ ಇಟ್ಕೊಂಡು ಫ್ಯಾಮಿಲಿಯ ಬಗ್ಗೆ ಯೋಚನೆ ಮಾಡಿಕೊಂಡು ನಾನು ಈ ಭೂಮಿಯಲ್ಲಿ ಬದುಕೇ ಉಳಿಯುವುದಿಲ್ಲ, ಈ ಭೂಮಿ ನರಕ, ನಾನು ನನ್ನ ಆತ್ಮವನ್ನು ಹತ್ಯೆ ಮಾಡ್ತೀನಿ ಅನ್ನುವಂಥ ವಿಚಾರದಲ್ಲಿ ಮೇಲ್ಗಡೆ ನನಗೆ ಸ್ವರ್ಗ ಸಿಗುತ್ತೆ ಅನ್ನುವಂಥ ವಿಚಾರದಲ್ಲಿ ಬರ್ತಾ ಇರಬೇಕಾದ್ರೆ ಮಹೇಶ್ ಬಸ್ಸಿಗೆ ಡಿಕ್ಕಿ ಹೊಡೆದಾಗ ಅದರ ಡ್ರೈವರ್ ಜೊತೆಗೆ ತಪ್ಪಾಯಿತು ಕ್ಷಮಿಸು ಅಂಥೇಳಿ ಹೇಳಿ ಹೋಗ್ತಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಯಾರಿಗೂ ಹರ್ಟ್ ಮಾಡದಂಥ ವ್ಯಕ್ತಿ, ಯಾರಿಗೂ ನೋವಾಗಬಾರ್ದು ಅನ್ನುವಂಥ ವಿಚಾರದಲ್ಲಿ ಯೋಚಿಸಿದಂಥ ವ್ಯಕ್ತಿ ಕಡೆಗೆ
Uh, he left from that place driving the same car and uh, ಸ್ವಲ್ಪ ಸುತ್ತಾಡಿದ ನಂತರ ಅದು ಕೋಲೂರು ಬ್ರಿಡ್ಜಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಜಂಪ್ ಮಾಡಿದ್ದಾರೆ.
ತನ್ನ ಐಷಾರಾಮಿ ಕಾರಲ್ಲಿ ಸುತ್ತಾಡಿಕೊಂಡು ಫ್ಯಾಮಿಲಿಯ ಬಗ್ಗೆ ಯೋಚಿಸ್ತಾ, ಸಮಾಜದ ಬಗ್ಗೆ ಯೋಚಿಸ್ತಾ, ತಾನು ಮಾಡಿದಂತಹ ಸಾಧನೆ ಬಗ್ಗೆ ಯೋಚನೆ ಮಾಡ್ತಾ ಆಯಿಷಾ ರೆಹಮತ್ ಹತ್ರ ಇದ್ದಂಥ ವಿಡಿಯೋ ಏನಾದರೂ ಲೀಕ್ ಆದರೆ ಸಮಾಜಕ್ಕೆ ಗೊತ್ತಾಗಿ ಸಮಾಜದಲ್ಲಿ ತಲೆ ಎತ್ತಿ ಯಾವ ರೀತಿ ನಡೀಬೇಕು ಅನ್ನುವುದನ್ನು ಯೋಚನೆ ಮಾಡ್ತಾ ಮಾಡ್ತಾ ಕಡೆಯದಾಗಿ ಕೂಲೂರು ನದಿಯ ಹತ್ತಿರ ಬಂದು ಡಿಕ್ಕಿಯಾದ ಐಷಾರಾಮಿ ಕಾರನ್ನು ನಿಲ್ಲಿಸಿ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ಅಂತ ಹೇಳಿದರೆ ತನ್ನ ಆತ್ಮವನ್ನು ತಾನೇ ಹತ್ಯೆ ಮಾಡಿ, ಇದು ನರಕ, ಸ್ವರ್ಗ ನನಗೆ ಮೇಲ್ಗಡೆ ಇದೆ, ಅಲ್ಲಿ ನಾನು ಚೆನ್ನಾಗಿ ಬದುಕ್ತೀನಿ ಅನ್ನುವಂಥ ವಿಚಾರದಲ್ಲಿ ತನ್ನ ಜೀವವನ್ನು ಕಳೆದುಕೊಂಡಿರುವಂಥದ್ದು. ಸದ್ಯಕ್ಕೆ ಆಯಿಷಾ ರೆಹಮತ್ ಅರೆಸ್ಟ್ ಆಗಿದ್ದಾರೆ. ತನ್ನ ಮಗನ ಜೊತೆ ಆಟ ಆಡ್ತಾ ಇದ್ದಂಥ ವಿಡಿಯೋವನ್ನು ಕೂಡ ಆಯಿಷಾ ರೆಹಮತ್ ಸ್ಟೇಟಸನ್ನು ಹಾಕಿ ತನ್ನ ಫ್ಯಾಮಿಲಿಗೆ ಗೊತ್ತಾಗುವಾಗೆ ಮಾಡಿದರು. ಹಾಗಾಗಿ ತನ್ನ ಫ್ಯಾಮಿಲಿಯಲ್ಲಿ ಜಗಳ ಆಗಿ ಮಾನಸಿಕ ಹಿಂಸೆಯನ್ನು ಅನುಭವಿಸಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಮುಮ್ತಾಜ್ ಅಲಿ ಇನ್ನು ನೆನಪು ಮಾತ್ರ.